ಆನಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ನೇತೃತ್ವದಲ್ಲಿ Doctor B R Ambedkar Allied Health Physiotherapy ವಿಭಾಗದ ನೂತನ ಕಟ್ಟಡವನ್ನು ಇಂದು ವೈದ್ಯಕೀಯ ಶಿಕ್ಷಣ ಸಚಿವರು ಶರಣಪ್ರಕಾಶ್ ಆರ್ ಪಾಟೀಲ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆಧುನಿಕ ಸವಲತ್ತುಗಳೊಂದಿಗೆ ಕಟ್ಟಡ ನಿರ್ಮಾಣವಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಎಂದರು. ಅಂಬೇಡ್ಕರ್ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ ಎಂದರು.
ಬಹಳ ಸಂತೋಷ ಆಗಿದೆ. ಇಲ್ಲಿ ಒಂದು ಹೊಸ ಹೆಲ್ತ್ ಸೈನ್ಸಸ್ ಕಾಲೇಜ್ ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಆನಂದ್ ಸೋಷಿಯಲ್ ಎಜುಕೇಶನ್ ಟ್ರಸ್ಟ್ ಬಹಳ ವರ್ಷಗಳಿಂದ ಇಲ್ಲಿ Doctor B R Ambedkar medical college ಮತ್ತೆ ಡೆಂಟಲ್ ಕಾಲೇಜ್ ಮತ್ತು ವಿವಿಧ ಈ ಶಿಕ್ಷಣ ಸಂಸ್ಥೆಗಳನ್ನ ಇಲ್ಲಿ ಕಟ್ಟಿ ಸುಮಾರು ವರ್ಷಗಳಿಂದ ಬೆಂಗಳೂರು ನಗರದಲ್ಲಿ ಒಂದು ಒಳ್ಳೆ ವಿದ್ಯಾಸಂಸ್ಥೆಯನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮತ್ತು ಇದರಿಂದ ಸಾವಿರಾರು ಆ, ಜನರಿಗೆ ಇಲ್ಲಿ ಒಳ್ಳೆ ವೈದ್ಯರಾಗ್ಲಿಕ್ಕೆ ಚಾನ್ಸ್, ಅಂದ್ರೆ ಅವ್ರಿಗೆ ಅವಕಾಶ ಸಿಕ್ಕಿದೆ. ಜೊತೆಗೆ ಇಲ್ಲಿ ಆ, ಬೆಂಗಳೂರು ಸಿಟಿಯಲ್ಲಿ ಇರೋದ್ರಿಂದ ಮಕ್ಕಳಿಗೂ ಕೂಡ ಬಹಳ ಇಲ್ಲಿ ಅನುಕೂಲ ಆಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ವಿಶೇಷವಾಗಿ ಅಲೈಡ್ ಹೆಲ್ತ್ ಸೈನ್ಸಸ್ಸು ಮತ್ತು physiotherapy, there is a great demand. I think you all know, you are all fortunate here to have been getting an opportunity to study in such a good college, because I just saw the facility which has been uh, built is very good. I uh, congratulate the uh, all the trustees and Radhakrishna ji, Kuberappa ji and all the trustees.
ಪ್ರಪಂಚದಲ್ಲಿ ಮೊಟ್ಟದ ಮೊದಲನೇ ಬಾರಿಗೆ ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ಅಂತ ಸ್ಯಾಂಕ್ಷನ್ ಆದ ಮೇಲೆ ನಮಗೆ ಕುತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಕುತ್ಕೊಳ್ಳಿಕ್ಕೆ ಕುರ್ಚಿ ಇಲ್ಲ, ಕುತ್ಕೊಳ್ಳಿಕ್ಕೆ ಟೇಬಲ್ ಇಲ್ಲ, ಆ ಪರಿಸ್ಥಿತಿ. ಅಂಥ ಪರಿಸ್ಥಿತಿಯನ್ನು ಈ ಸ್ಥಿತಿಗೆ ತಂದಿಟ್ಟಿದ್ದಾರೆ ಇಲ್ಲಿನ ಟ್ರಸ್ಟ್ಗಳು, ಹಿಂದಿನ ಟ್ರಸ್ಟ್ಗಳು, ಈಗಿನ ಟ್ರಸ್ಟ್ಗಳು, ಮುಂದೆ ಭಾವಿ ಬರ್ತಕ್ಕಂಥ ಟ್ರಸ್ಟ್ಗಳು ಅಂತ ಹೇಳಿದರೆ ಇದು ನೀವೆಲ್ಲ ಸ್ವಲ್ಪ ಸ್ಮರಣೆ ಮಾಡ್ತಕ್ಕಂಥದ್ದು. ಅವ್ರಿಗೆ ನೀವೇನು ಅಪ್ರಿಷಿಯೇಟ್ ಮಾಡುವಂಥ ಪ್ರಶ್ನೆ ಅಲ್ಲ. ಏಕೆಂದರೆ Good beginning is half done ಅಂತೇಳಿ ಎಂಬತ್ತನೇ ಇಸ್ವಿಲೇನೆ ಇದೊಂದು ದೊಡ್ಡ ಯುನಿಕ್ ಆಗಿ ಬೆಳ್ತಕ್ಕಂಥ ಒಂದು ಅವಕಾಶ ಅವಕಾಶ. ಈ ಅಮೇರಿಕಾದಲ್ಲಿ ನೀಗರುಗಳಿಗೆ ಮೆಡಿಕಲ್ ಕಾಲೇಜ್ ಸಿಗಲಿಲ್ಲ, ಆಫ್ರಿಕಾದಲ್ಲಿ ನೀಗರುಗಳಿಗೆ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಲಿಕ್ಕಾಗಲಿಲ್ಲ, ಏಷ್ಯಾದಲ್ಲೂ ಅಷ್ಟೇ. ಅಂಥದ್ರಲ್ಲಿ ಭಾರತದಲ್ಲಿ, ಕರ್ನಾಟಕದಲ್ಲಿ ಆಗಿನ ಮುಂದಾಳತ್ವ ನಾಯಕತ್ವದಲ್ಲಿ ಇದರಲ್ಲಿ ಶಂಕರಾನಂದವರು ಇವರೆಲ್ಲರ ಒಂದು ಆಶೀರ್ವಾದದಿಂದ ಅನೇಕ ನಾನೀಗಾಗಲೇ ಹೇಳಿರ್ತಕ್ಕಂಥ ಲೀಡರ್ಗಳ ಕಡೆಯಿಂದ ಸಹಾಯ ಆಯಿತು. ಇನ್ನು ಹೆಚ್ಚಿಗೆ ಇನ್ನು ಇಲ್ಲಿ ಭಾಷಣ ಮಾಡೋದಾಗಲಿ, ನಿಮಗೆಲ್ಲ ಇಲ್ಲಿದ್ದಲ್ಲೇ ಹೇಳೋದಾಗಲಿ ಏನೂ ಸಾಧ್ಯವೇ ಇಲ್ಲ ಇಲ್ಲಿ.
ನಂತರ college principal doctor V K Vijayakrishna Kumar ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಫಿಸಿಯೋಥೆರಪಿ ಕೋರ್ಸ್ ಇಲ್ಲಿ ಪ್ರಾರಂಭ ಮಾಡಿದರು. ಆದರೆ ಅವರದ್ದೇ ಆದಂತಹ ಸ್ವಂತ ಕಟ್ಟಡ ಇರಲಿಲ್ಲ. ಇದೀಗ ನೂತನ ಕಟ್ಟಡ ಅನಾವರಣ ಮಾಡಲಾಗಿದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. Good morning everyone on the dais, off the dais. It's my privilege to propose the vote of thanks on this memorable occasion on behalf of Doctor B R Ambedkar College of Physiotherapy and Doctor B R Ambedkar Institute of Allied Health Sciences. First and foremost, I would like to express my sincere gratitude to our esteemed chief guest, Doctor Sharan Prakash Patil sir, Honorable Minister of Medical Education and Skill Development Department and Government of Karnataka. Thank you, sir. Thank you for your valuable presence.
Ambedkar medical college ಆವರಣದಲ್ಲಿ ಅಲೈಡ್ ಹೆಲ್ತ್ ಸೈನ್ಸಸ್ ಕೋರ್ಸಸ್ ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ಅದು ಉದ್ಘಾಟನೆಗೆ ಇಲ್ಲಿ ಬಂದಿದ್ದೆ. ಒಂದು ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ಅದರಿಂದ ಒಳ್ಳೆ ಫೆಸಿಲಿಟಿನೂ ಕೂಡ ಮಾಡಿಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ತದೆ. ಹಾಗಾಗಿ ಇಲ್ಲಿ ನಾವು ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ಅಷ್ಟೇ ಅಲ್ಲ, ನರ್ಸಿಂಗ್ ಕಾಲೇಜ್ ಆಗಿರ್ಬೋದು ಅಥವಾ ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಆಗಿರ್ಬೋದು, ಎಲ್ಲ ಕೋರ್ಸಸ್ಸಿಗೆ ನಾವು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡೋದು ಭಾಳ ಮುಖ್ಯ. ಅದರಲ್ಲಿ ಅಂಬೇಡ್ಕರ್ ಮೆಡಿಕಲ್ ಕಾಲೇಜು ಒಂದು ಒಳ್ಳೆಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದೆ. ಅವ್ರಿಗೆ ನಾನು ಅಭಿನಂದಿಸ್ತೀನಿ.
ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ನೈನ್ಟೀನ್ ನೈಂಟಿ ಏಟ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ನಮ್ಮದು ಫಿಸಿಯೋಥೆರಪಿ ಇನ್ಸ್ಟಿಟ್ಯೂಟ್ ನಡೀತಾ ಇದ್ದು, ಅವ್ರದ್ದೇ ಆದಂಥ ಒಂದು ಸ್ವಂತ ಬಿಲ್ಡಿಂಗ್ ಇರಲಿಲ್ಲ ಇಲ್ಲಿವರೆಗೂ. ನಮ್ಮ ಕಾಲೇಜಿನ ಹೆಚ್ಚುವರಿ ಸ್ಥಳದಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಯಾಕಂದರೆ ಅರವತ್ತು ಸ್ಟೂಡೆಂಟ್ ಇದ್ದರು. ಎರಡು ವರ್ಷಗಳ ಹಿಂದೆ ನಮ್ಮಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಸ್ಟಾರ್ಟ್ ಆಗಿ ಈಗ ಐದು ಡಿಪಾರ್ಟ್ಮೆಂಟಲ್ಲಿ ಹದಿನೈದು ವಿದ್ಯಾರ್ಥಿಗಳು ಮತ್ತೆ ಈಗ ಸೇರಿಕೊಂಡಿದ್ದಾರೆ. ಹಾಗಾಗಿ ನಮಗೆ ಅವಶ್ಯಕತೆಯನ್ನು ಮನಗಂಡು ನಮ್ಮ ಆನಂದ ಸೋಷಿಯಲ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಒಂದು ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡಿದ್ದೀವಿ. ಆ ನಿರ್ಮಾಣದಲ್ಲಿ ಫಿಸಿಯೋಥೆರಪಿ ಬಿಲ್ಡಿಂಗು ಹಾಗೂ ಹೆಚ್ಚುವರಿ ಈ ಅಲೈಡ್ ಹೆಲ್ತ್ ಸೈನ್ಸಸ್ ಬಿಲ್ಡಿಂಗನ್ನು ಸಹ ಅಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಅಲ್ಲದೆ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಸೌಕರ್ಯ ಲೈಕ್.
Library and sports and other facilities ಇವೆಲ್ಲ ಮಾಡಿ ಮಾಡಿದ್ವಿ. ಈ ದಿವಸ ಈ ಆ, ಕಟ್ಟಡಕ್ಕೆ ಅನಾವರಣ ಮಾಡಲು ನಮ್ಮ ಸನ್ಮಾನ್ಯ ಮೆಡಿಕಲ್ ಎಜುಕೇಷನ್ ಮಂತ್ರಿಗಳು ಬಂದಿದ್ದು ನಮಗೆಲ್ಲರಿಗೂ ಸಂತೋಷ.
ಫಿಸಿಯೋಥೆರಪಿ ಬಗ್ಗೆ ಹೇಳ್ಬೇಕಂದ್ರೆ ಅದು ತುಂಬ ತುಂಬ ಮುಖ್ಯ. ಅದು ಪೇಷಂಟ್ಗೆ ಕಾಯಿಲೆಗೆ ನಾವು ಎಷ್ಟೋ ಇದು ಮಾಡ್ತಾ ಇದ್ದೀವಿ. ಸೊ ಅದು ನಾವು ಇನ್ನೂ ಜಾಸ್ತಿ ಮಾಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಸೊ ಅದಕ್ಕೆ ನಮ್ಮ ಟ್ರಸ್ಟಿಗಳೆಲ್ಲ ಅದು ಕೇಳ್ಕೊಂಡು ಇದೆಲ್ಲ ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ. ಮುಂದಕ್ಕೆ ನಾವೆಲ್ಲ ಆ, ಎಲ್ಲ ಒಳ್ಳೇದೇ ಆಗಲಿ, ಒಳ್ಳೇದು ಮಾಡೋಕ್ಕೆ. Thank you.
ನಮಸ್ಕಾರ. ಆ, ನಮ್ಮ ಅಲೈಡ್ ಹೆಲ್ತ್ ಸೈನ್ಸ್ ಕಾಲೇಜಲ್ಲಿ ಮೆನಿ ಕೋರ್ಸಸ್ ಇದೆ, like M L T, M I T, emergency care, optometry, anaesthesia technology. ಇದು ಅದಲ್ಲದೆ ಹೊಸ courses like respiratory care, cardiac care, neuro care ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲ ಶುರು ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ನಮಗೆ ಈ ಬಿಲ್ಡಿಂಗ್ ಅವಶ್ಯಕತೆ ತುಂಬ ಇತ್ತು. ಸೊ we are happy. ನಾವು ಸುಮಾರು ನೂರ ಇಪ್ಪತ್ತು ಸೀಟ್ಸಿಂದ ಇವಾಗ ಶಾರ್ಟ್ಲಿ ನಾವು ಇನ್ನೂರ ಅರವತ್ತು ಸೀಟ್ಸ್ಗೆ ಹೋಗಿದ್ದೀವಿ. ಸೊ ಹಂಗಾಗಿ ನಮಗೆ ಈ ವ್ಯವಸ್ಥೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. So thanks to the management, ಇಷ್ಟೊಂದು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ನಮಗೋಸ್ಕರ. Thank you so much.
ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಯಾಗಿ ಸಂಸತ್ ಸದಸ್ಯರು ರಾಧಾಕೃಷ್ಣ, ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರು V S Kuber, doctor H S Mahadev Prasad, doctor S T Murali Mohan, doctor Rani Sujatha, M K Shivakumar, ಪ್ರಾಂಶುಪಾಲರು ಡಾಕ್ಟರ್ ಶಾಂತಕುಮಾರಿ ಮತ್ತಿತರ ಗಣ್ಯರು ಭಾಗವಹಿಸಿದ್ದರು. ವರದಿ ಪ್ರಜ್ವಲ್, ಬೆಂಗಳೂರು.
Mendu news network, ಸತ್ಯದ ಕನ್ನಡಿ.